ಮಾತಾ ಭಗಿನಿಯರು ಎದ್ದು ನಿಲ್ಲಬೇಕು.
ಆರ್ ಎಸ್ ಎಸ್ ಸಂಘಟನೆ ನೂರು ವರ್ಷ ಅದು ಸ್ಥಾಪನೆ ಆದಂಥ ಹಿನ್ನೆಲೆಯೊಳಗೆ ಇಡೀ ದೇಶದಾದ್ಯಂತ ಪ್ರತಿ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೃಹತ್ ಆರ್ ಎಸ್ ಎಸ್ಸಿನ ಪಥಸಂಚಲನ ಕಾರ್ಯಕ್ರಮ ಜರುಗ್ತದ.
ತಮ್ಮ ತಮ್ಮ ಮೊಬೈಲ್ ಫೋನ್ಗಳನ್ನು ಸೈಲೆಂಟ್ ಅಥವಾ ಸ್ವಿಚ್ ಆಫ್ ಮಾಡಬೇಕು. ಹಿಂದಿನ ಪದ್ಧತಿಯಂತೆ ಕಾರ್ಯಕ್ರಮದ ಮಧ್ಯೆ ಯಾರು ಚಪ್ಪಾಳೆಯನ್ನು ತಟ್ಟಬಾರದು. ಕಾರ್ಯಕ್ರಮದ ಮಧ್ಯೆ ಯಾರು ಎದ್ದು ಹೋಗಬಾರದು. ಕಾರ್ಯಕ್ರಮದ ಯಾವುದೇ ರೀತಿಯ ಚಿತ್ರೀಕರಣವನ್ನು ಮಾಡಬಾರದು.
ಆ ಸಂಚಲನ ಕಾರ್ಯಕ್ರಮದೊಳಗೆ ನಾನು ಕೂಡ ಭಾಗವಹಿಸಿದ್ದು ನಾನು ಭಾಳ ಸಂತೋಷ ಮತ್ತು ಹೆಮ್ಮೆ ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾತೆಯರಿಗೆ ವೇದಿಕೆಯ ಎಡಭಾಗದಲ್ಲಿ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಯಾವತ್ತೂ ಆರ್ ಎಸ್ ಎಸ್ ದೇಶ ಪ್ರೇಮ ಬೆಳೆಸಲಿಕ್ಕೆ, ರಾಷ್ಟ್ರ ಪ್ರೇಮ ಬೆಳೆಸಲಿಕ್ಕೆ ಮತ್ತು ದೇಶದಲ್ಲಿ ಒಂದು ಒಗ್ಗಟ್ಟನ್ನು, ಶಿಸ್ತು ತರಲಿಕ್ಕೆ ಪ್ರಾರಂಭದಿಂದನೂ ಕೂಡ ಅದು ಕಾರ್ಯವನ್ನು ಮಾಡ್ತದೆ.
ಪುರುಷರಿಗೆ ಮತ್ತು ಪತ್ರಕರ್ತ ಮಾಧ್ಯಮ ಮಿತ್ರರಿಗೆ ವೇದಿಕೆಯ ಬಲಭಾಗದಲ್ಲಿ ಆಸನದ ವ್ಯವಸ್ಥೆ.
ಭಾಳ ಮುಖ್ಯವಾಗಿ ಸೇವೆಯಲ್ಲಿ, ಜನಸಾಮಾನ್ಯರ ಸೇವೆಯಲ್ಲಿ, ಬಡವರ ಸೇವೆಯಲ್ಲಿ ಮತ್ತು ಪ್ರಕೃತಿ ವಿಕೋಪ ಬಂದಾಗ ಮೊದಲು ಅಲ್ಲಿ ಧಾವಿಸೋರು ಯಾರಪ್ಪ ಅಂದ್ರೆ ಆರ್ ಎಸ್ ಎಸ್ ಕಾರ್ಯಕರ್ತರು ಧಾವಿಸ್ತಾರೆ. ಹೀಗಾಗಿ ಇವತ್ತು ಆರ್ ಎಸ್ ಎಸ್ ಸಂಘಟನೆ ಇಡೀ ಜಗತ್ತಿನೊಳಗೆ ಒಂದು ಪ್ರಬಲವಾದಂಥ ಉತ್ತ ಅತ್ಯುತ್ತಮವಾದಂಥ ಸಂಘಟನೆಯಾಗಿ ಇವತ್ತು ಬೆಳೆದು ಬಂದಿದೆ ಅಂತ ತಿಳ್ಕೊಂಡು ಹೇಳಲಿಕ್ಕೆ ನಾನು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮೊನ್ನೆ ಬಂದಿರತಕ್ಕಂಥ ವಿಜಯದಶಮಿಗೆ ನೂರು ವರ್ಷಗಳ ಹರೆಯ ತುಂಬಿ ಈಗ ಮುಂದ್ಗಡೆ ನಮ್ಮ ದೇಶದಲ್ಲಿ ಭವ್ಯ ಪಥಸಂಚಲನದೊಂದಿಗೆ ವಿಶೇಷ ಕಾರ್ಯಕ್ರಮಗಳೊಂದಿಗೆ ನಮ್ಮ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಈ ರೀತಿ ಇಡೀ ದೇಶಾದ್ಯಂತ ವೈಭವಯುತವಾಗಿ ಭವ್ಯ ತರುಣರ ಪಥಸಂಚಲನದೊಂದಿಗೆ ಈ ಒಂದನೂರನೇ ವರ್ಷವನ್ನು ಸ್ವಾಗತಿಸ್ತಾ ಇದ್ದೇವೆ. ಈ ಒಂದೂರನೇ ವರ್ಷಕ್ಕೆ ಆಗಮಿಸಿ ಪಾಲ್ಗೊಂಡಿರ್ತಕ್ಕಂಥ ನಾವೆಲ್ಲರುಗಳ ನಾವೆಲ್ಲರುಗಳೇ ಧನ್ಯರು.
ಹಾಂ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರನೇ ವರ್ಷದ ಶತಾಬ್ದಿಯ ನಿಮಿತ್ತ ಇಡೀ ದೇಶಾದ್ಯಂತ ಸಂಚಲನಗಳು ಮತ್ತು ಅದೇ ರೀತಿ ಗದಗ ನಗರದಲ್ಲಿ ಸಂಚಲನ ನಡೀತಾ ಇದೆ. ನಾವೆಲ್ಲರೂ ಭಾಗ್ಯವಂತರು. ರಾಷ್ಟ್ರೀಯ ಸ್ವಯಂ ಸೇವಕ ತ್ರೀ ಸಿಕ್ಸ್ಟಿ ಡಿಗ್ರಿ ಒಳಗೆ ಕೆಲಸ ಮಾಡ್ತಾ ಇದೆ. ರಾಜಕೀಯ ಕ್ಷೇತ್ರ ಇರ್ಬೋದು, ಸೇವಾ ಕ್ಷೇತ್ರ ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು ಮತ್ತು ವನವಾಸಿ ಒಳಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿನೂ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲಸ ಮಾಡ್ತಾ ಇದೆ. ಅಂತ ಒಬ್ಬ ಸಂಘಟನೆಯಲ್ಲಿ ನಾನು ಒಬ್ಬ ಸ್ವಯಂ ಸೇವಕನಾಗಿದ್ದೀನಿ ಅನ್ನೋ ಒಂದು ನಮ್ಮ ಹೆಮ್ಮೆ ಇದೆ. ಬೋಲೋ ಭಾರತ್ ಮಾತಾ ಕಿ ಜೈ.